ಭಾಗವತದಲ್ಲಿ 8ನೆಯ ಸ್ಕಂಧದಲ್ಲಿ ಬರುತ್ತೆ. ಅಷ್ಟಮ ಸ್ಕಂಧದಲ್ಲಿ ಬರುವ ಒಂದು ಸುಂದರವಾಗಿರುವ ಒಂದು ಇತಿವೃತ್ತ. ಈ ಗಜೇಂದ್ರ ಮೋಕ್ಷವನ್ನು ಕುರಿತು, ಈ ಗಜೇಂದ್ರ ಮೋಕ್ಷ ಇತಿವೃತ್ತವನ್ನು ಕುರಿತು ಬಮ್ಮರೆ ಪೋತನ, ಅಂದರೆ ಗಜೇಂದ್ರ ಮೋಕ್ಷದ ಒಂದು ಶ್ರೇಷ್ಠತೆಯನ್ನು, ಗಜೇಂದ್ರ ಮೋಕ್ಷದ ನಾವು ಶ್ರವಣವನ್ನು ಮಾಡಿ ಅದನ್ನು ನಾವು ಸ್ಮರಣೆಯನ್ನು ಮಾಡಿದರೆ ನಮಗೆ ಆಗುವ ಫಲವನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಗಜರಾಜ ಮೋಕ್ಷಣಂಬುನು. ಇದು ತೆಲುಗಿನಲ್ಲಿದೆ, ನಾನು ಕನ್ನಡದಲ್ಲಿ ಹೇಳ್ತೀನಿ. ಗಜರಾಜ ಮೋಕ್ಷಣಂಬುನು ನಿಜಮುಗ ಪಠಿಯಿಂಚು ನಟ್ಟಿ ನಿಯತಾತ್ಮುಲಕನ್ ಗಜರಾಜ ವರದುಡಿಚ್ಚುನು ಗಜ ತುರಗ ಸ್ಯಂದನಮುಲು ಕೈವಲ್ಯಂಬುನ್ ಎನ್ನುವುದು ಈ ಪದ್ಯ. ತುಂಬ ಸರಳವಾಗಿರುವ ಪದ್ಯ. ಗಜರಾಜ ಮೋಕ್ಷಣಂಬುನು ಅಂದರೆ ಗಜೇಂದ್ರ ಮೋಕ್ಷ ಎನ್ನುವ ಇತಿವೃತ್ತವನ್ನು ನಿಜಮುಗ ಪಠಿಯಿಂಚು ನಿಯತಾತ್ಮುಲಕುನ್. ನಿಯತಾತ್ಮುಲಕುನ್ ಅಂದರೆ ಯಾರಾದರೆ ತಮ್ಮ ಮನಸ್ಸನ್ನು ನಿಯಂತ್ರಣೆಯನ್ನು ಮಾಡಿ ತ್ರಿಕರಣ ಶುದ್ಧಿಯಿಂದ ಸ್ಥಿತಪ್ರಜ್ಞತೆಯಿಂದ ಯಾರಾದರೆ ಗಜೇಂದ್ರ ಮೋಕ್ಷಣವನ್ನು ಅವರು ಶ್ರವಣವನ್ನು ಮಾಡಿ ತಮ್ಮ ನಿಜ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುತ್ತಾರೋ ಅವರಿಗೆ ಗಜರಾಜ ವರದುಡಿಚ್ಚುನು. ಗಜರಾಜ ವರದುಡು ಅಂದರೆ ಮಹಾವಿಷ್ಣು. ಗಜರಾಜ ವರದುಡಿಚ್ಚುನು ಗಜ ತುರಗ ಸ್ಯಂದನಮುಲು ಕೈವಲ್ಯಂಬುನ್ ಅಂದರೆ ಅವರಿಗೆ ಗಜ ಸಿಗುತ್ತೆ, ತುರಗ ಸ್ಯಂದನಮುಲು. ತುರಗ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಕುದುರೆ. ಸ್ಯಂದನ ಅಂದರೆ ರಥ. ಅಂದರೆ ಅವರಿಗೆ ಪ್ರಾಪಂಚಿಕವಾಗಿಯೂ ಅಷ್ಟೇ ಅಲ್ಲ, ಕೈವಲ್ಯಂಬುನ್ ಪಾರಮಾರ್ಥಿಕವಾಗಿಯೂ, ಪ್ರಾಪಂಚಿಕ ಹಾಗೂ ಪಾರಮಾರ್ಥಿಕ ಉತ್ತಮವಾಗಿರುವ ಗತಿಯನ್ನು ನೀಡುತ್ತೆ ಈ ಗಜೇಂದ್ರ ಮೋಕ್ಷ ಎನ್ನುವ ಒಂದು ಇತಿವೃತ್ತ ಎಂದು ಬಮ್ಮರೆ ಪೋತನ ಮಾತ್ಯ ಹೇಳಿದ್ದಾರೆ.